ಪೆರಿಫೆರಲ್ ರಿಂಗ್ ರೋಡ್ ಇದು ಹೊಸ ಲಿಸ್ಟ್ ಬಂದಿದೆ. ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತ PRR 2 ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳ ವಿವರ ಮತ್ತು ಅಧಿಕಾರಿಗಳ ಹೆಸರು. ಇದು ಬೆಂಗಳೂರು ದಕ್ಷಿಣ, ಬೆಂಗಳೂರು ದಕ್ಷಿಣ ಮೈಸೂರು ಹತ್ರ ಬರುತ್ತಿದ್ದು. ಮೈಸೂರು ಹತ್ರ ಕೆಂಗೇರಿ ಹೋಬಳಿ, ಆಗ್ರಾ, BM ಕಾವಲು, ದೇವಗೆರೆ, ಗಂಗಸಂದ್ರ, ಗುಡಿಮಾವು ಅಂತ. ಆಮೇಲೆ ಆನೇಕಲ್ ತಾಲೂಕು ಜಿಗಣಿ, ಜಿಗಣಿ ಅಂದರೆ ಬೆನಗಟ್ಟೆ ರೋಡ್ ಹತ್ರ ಬರುತ್ತಿದ್ದು. ಬೆನಗಟ್ಟೆ ರೋಡು, ಬೂತ್ನಹಳ್ಳಿ, ಬಿಲ್ದಾರಹಳ್ಳಿ. ಆನೇಕಲ್ ತಾಲೂಕು ಜಿಗಣಿ, ಬೆನಗಟ್ಟೆ ರೋಡು, ಬೂತ್ನಹಳ್ಳಿ, ಬಿಲ್ದಾರಹಳ್ಳಿ ಅಂತ. ಈಗ ಬೆಂಗಳೂರು ಉತ್ತರ, ಉತ್ತರದಲ್ಲಿ ದಾಸನಾಪುರ ಹೋಬಳಿ ಇದು. ಸೀರಿಯಲ್ ನಂಬರ್ 9, ಬೈಲ್ಕೊಳ್ನಹಳ್ಳಿ, ಡೊಂಬರಹಳ್ಳಿ, ಗಂಗೊಂಡನಹಳ್ಳಿ, KG Lakkenahalli. Bengaluru ಉತ್ತರ ದಾಸನಾಪುರ ಅಂತ, ಬೈಲ್ಗೊಂಡನಹಳ್ಳಿ, ಡೊಂಬಾರಹಳ್ಳಿ, ಗಂಗೊಂಡನಹಳ್ಳಿ, KG Lakkenahalli, Lakshmipura. Bailgonnahalli, Dombarahalli, Gangonnahalli, KG Lakkenahalli, Lakshmipura ಅಂತ. ಈಗ ಬೆಂಗಳೂರು ಆನೇಕಲ್ಲು ಜಿಗಣಿ ಹತ್ರ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರುತ್ತಿದ್ದು. ಹೆಬ್ಬಗೋಡಿ, ವೀರಸಂದ್ರ, ಮಾರ್ಗೊಂಡನಹಳ್ಳಿ, ಹುಲಿಮಂಗಲ, ಬಂಗೀಪುರ. ಹೆಬ್ಬಗೋಡಿ, ವೀರಸಂದ್ರ, ಮಾರ್ಗೊಂಡನಹಳ್ಳಿ, ಹುಲಿಮಂಗಲ, ಬಂಗೀಪುರ ಅಂತ. ಇವಾಗ ಇನ್ನೊಂದು ಲಿಸ್ಟ್ ಇದೆ, ತೋರಿಸ್ತೀವಿ ಈಗ. ಆನೇಕಲ್ ತಾಲೂಕು ಜಿಗಣಿ ಹೋಬಳಿ PRR 2 ಇದು. ಒಳಪಡುವ ಗ್ರಾಮಗಳು, ಗ್ರಾಮ ಸಂಖ್ಯೆ, ಹೋಬಳಿ, ಗ್ರಾಮ: ಗೊಲ್ಲಹಳ್ಳಿ, ಹುಲ್ಲಳ್ಳಿ, ಕನ್ನಾಯಕನಹಳ್ಳಿ, ಕನ್ನಾಯಕನ ಅಗ್ರಹಾರ, ಲಕ್ಷ್ಮೀಪುರ, ಸಕಲವಾರ, ಒಡೇರಹಳ್ಳಿ. ಗೊಲ್ಲಹಳ್ಳಿ, ಹುಲ್ಲಳ್ಳಿ, ಕನ್ನಾಯಕನ ಅಗ್ರಹಾರ, ಲಕ್ಷ್ಮೀಪುರ, ಸಕಲವಾರ. ಇದು ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಬೆನಗಟ್ಟಿ ಹತ್ರ ಅಲ್ಲಿ ಬರುತ್ತೆ ಇದು. ನೋಡ್ಕೊಳ್ಳಿ. ಇದು ಬೆಂಗಳೂರು ದಕ್ಷಿಣ ಉತ್ತರಹಳ್ಳಿ, ಗುಳಿಕೆ ಮೇಲೆ, ಕಗ್ಗಲೀಪುರ, ಉತ್ರಿ, ಗೊಟ್ಟಿಗೆರೆ, ಪಿಳ್ಗಾನಹಳ್ಳಿ. ಗುಳಿಕೆ ಮೇಲೆ, ಕಗ್ಗಲೀಪುರ, ಉತ್ರಿ, ಗೊಟ್ಟಿಗೆರೆ, ಪಿಳ್ಗಾನಹಳ್ಳಿ. ಇದು ನೆಕ್ಸ್ಟ್ ಪೇಜ್ ತೆಗಿತೀವಿ.
ಇದು ತುಮಕೂರು ರೋಡ್ ಕಡೆ ಇದು. ಬೆಂಗಳೂರು ಉತ್ತರ ದಾಸನಾಪುರ ಹೋಬಳಿ, ಮಾದಾವಾರ, ಒಟ್ರಳ್ಳಿ, ಕದ್ರೇನಹಳ್ಳಿ, ಆರೆಕೊತ್ತನಹಳ್ಳಿ, ಸಿದ್ದನ ಹೊಸಳ್ಳಿ, ಮಾದನಾಯಕನಹಳ್ಳಿ. ಈ ತುಮಕೂರು ರೋಡ್ ಬರ್ತಿದೆ. ಈ ಮಾದನಾಯಕನಹಳ್ಳಿ ಜಂಕ್ಷನ್, ಇಲ್ಲೇ ಜಂಕ್ಷನ್ ಮಾಡ್ತಾರೆ, ದೊಡ್ಡ ಜಂಕ್ಷನ್ ಮಾಡ್ತಾರೆ ಮಾದನಾಯಕನಹಳ್ಳಿ ಹತ್ರ ತುಮಕೂರು ರೋಡ್ಗೆ. ಪೆರಿಪಿ ರೋಡ್ ಇಲ್ಲೇ ಜಂಕ್ಷನ್ ಮಾಡ್ತಾರೆ, ದೊಡ್ಡ ಜಂಕ್ಷನ್ ಇಲ್ಲಿ ಇಲ್ಲಿ ಬರುತ್ತೆ. ಅದೇ ವಿಡಿಯೋದಲ್ಲಿ ಮಾಡಿದ್ವಿ ದೊಡ್ಡ ಜಂಕ್ಷನ್ನು. ಸರ್ವೆ ನಂಬರೆಲ್ಲ ಗೊತ್ತು, ಅದೆಲ್ಲ ಅವ್ರ ಜಾಗ ಅದೆಲ್ಲ ತೋರಿಸಿ ಇದು ಮಾಡ್ತೀವಿ ಎಲ್ಲ ನಿಮಗೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.
ಇದು ಬೆನಗಟ್ ರೋಡ್, ಇದು ಆನೇಕಲ್ ತಾಲೂಕು ಜಿಗಣಿ ಹೋಬಳಿ, ಗೊಲ್ಲಹಳ್ಳಿ, ಹುಲ್ಲಳ್ಳಿ, ಕನ್ನಾಯಕನ ಅಗ್ರಹಾರ, ಲಕ್ಷ್ಮೀಪುರ, ಸಕಲವಾರ, ಒಡೆಯರಹಳ್ಳಿ ಅಂತ. ಇದು ಬೆನಗಟ್ ರೋಡ್, ಇದು ಜಿಗಣಿ ಹೋಬಳಿ. ಇದು ಬೆಂಗಳೂರು ದಕ್ಷಿಣ ಬೇಗೂರು ಹೋಬಳಿ. ಇದು ಕೆಂಗೇರಿ ಕಡೆ ಬರುತ್ತಿದ್ದು. ಬೇಟೆನ ಅಗ್ರಹಾರ, ಬೆಟ್ಟದಾಸ್ಪುರ, ಚಿಕ್ಕತೋಗೂರು, ದೊಡ್ಡ ತೋಗೂರು, ಮೈಲ್ಸಂದ್ರ, ವಿಟ್ಸಂದ್ರ, ಉಮ್ಮೇದೇವನಹಳ್ಳಿ, ಬಸವನಪುರ, ಬೇಗೂರು ಹೋಬಳಿ ಇದು. ಇದು ಕೆಂಗೇರಿ ಹತ್ರ ಬರ್ತಿದ್ದು, ಕುಂಬಳಗೂಡು ಹತ್ರ ಇದು. ಇದು ಬೆಂಗಳೂರು ದಕ್ಷಿಣ ಕೆಂಗೇರಿ ಹೋಬಳಿ, ಚಲ್ಲಘಟ್ಟ, ಕಂಬೀಪುರ, ಕೃಷ್ಣಸಾಗರ, ಕೆಂಚನಾಪುರ, ಕೊಮ್ಮಘಟ್ಟ, ಸೂಲಿಕೆರೆ, ಭೀಮನಕೊಪ್ಪೆ. ಕೆಂಗೇರಿ, ಚಲ್ಲಘಟ್ಟ, ಕಂಬೀಪುರ, ಕೃಷ್ಣರಾಜ ಸಾಗರ, ಕೆಂಚನಾಪುರ, ಕೊಮ್ಮಘಟ್ಟ, ಸೂಲಿಕೆರೆ, ಭೀಮನಕೊಪ್ಪೆ ಇದೆಲ್ಲ ಕೆಂಗೇರಿ ಹೋಬಳಿ ಕಡೆ ಬರ್ತದೆ ಇದು. ಇದು RV college ಹತ್ರ ಬರುತ್ತೆ. ಇದು RV medical college ಹತ್ರ ಬರೋ ಜಾಗ ಇವೆಲ್ಲ. RV Bengaluru Mysuru road medical college ಹತ್ರ ಬರುತ್ತೆ ಇದು. ನೆಕ್ಸ್ಟು ಯಶವಂತಪುರ ಹೋಬಳಿ, ಬೆಂಗಳೂರು ಉತ್ತರ ಯಶವಂತಪುರ ಹೋಬಳಿ. ಇದು ಮಾಗಡಿ ಕಡೆ, ಇದು ಮಾಗಡಿ ರೋಡ್ ಹತ್ರ ಬರುತ್ತೆ, ಗೊಲ್ದಟ್ಟಿ ಹತ್ರ ಬರುತ್ತೆ ಇದು. ಕನ್ನಳ್ಳಿ, ಕೊಡಿಗೆಹಳ್ಳಿ, ಸೀಗೆಹಳ್ಳಿ, ಸೀಗೆಹಳ್ಳಿ, ಕೊಡಿಗೆಹಳ್ಳಿ, ಕನ್ನಳ್ಳಿ ಅಂತ ಇಲ್ಲೇ ಈಗ ದೊಡ್ಡ ಜಂಕ್ಷನ್ ಮಾಡ್ತಾರೆ ಮಾಗಡಿ ರೋಡ್ ಹತ್ರ. ಸೀಗೆಹಳ್ಳಿ ಗೇಟ್ ಹತ್ರನೇ ಮಾಡ್ತಾ ಇರೋದು ಈಗ. ಇದ್ರ ಹತ್ರ ಮಾಗಡಿ ರೋಡ್ಗೆ, ಪೆರಿಫೆರಿ ರಿಂಗ್ ರೋಡ್ಗೆ ಸೀಗೆಹಳ್ಳಿ ಗೇಟ್ ಹತ್ರ.
ಲಾಸ್ಟ್ ವಿಡಿಯೋ ಮಾಡಿದ್ದೀವಿ.
ಅವ್ರಿಗೆ ಒಂದು ವಿಡಿಯೋ ಮಾಡಿದ್ದೀವಿ ನಾವು ಜಂಕ್ಷನ್ದು, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನೋಡ್ಕೊಳ್ಳಿ ಅದರಲ್ಲಿ. ಆಮೇಲೆ ಬೆಂಗಳೂರು ಉತ್ತರ ದಾಸನಾಪುರ ಹೋಬಳಿ ಮಾಚೋಳಿ ಅಂತ ಇದು ಹೊಸ್ದಾಗಿ ಅಕ್ವಿಸಿಷನ್ ಆಗಿದೆ ಇದು ಮಾಚೋಳಿ ಅಂತ. ಮಾಚೋಳಿ, ದಾಸನಾಪುರ ಹೋಬಳಿ ಮಾಚೋಳಿ ಅಂತ ನೋಡ್ಕೊಳ್ಳಿ. ಎಲ್ಲ ವಿಲೇಜ್ ನೋಡ್ಕೊಳ್ಳಿ ಇವಾಗ.
ಫೋಕಸ್.
54 ವಿಲೇಜ್ ಇದು. ಕ್ರಮ ಸಂಖ್ಯೆ 54, 54 ವಿಲೇಜ್. ನಿಮಗೇನೋ ಡೌಟ್ ಇದೆ, ಇನ್ನೊಂದು ಫಸ್ಟಿಂದ ತೋರಿಸ್ತೀನಿ, ನೆಕ್ಸ್ಟ್ ಪೇಜಿಂದ ನೋಡ್ಕೊಳ್ಳಿ ಹಂಗೆ. ತಿರ್ಗಾ ಫಸ್ಟಿಂದ ತೋರಿಸ್ತಾ ಇದ್ದೀವಿ, ನೋಡ್ಕೊಳ್ಳಿ ಬೇಕಾದ್ರೆ. ಬೆಂಗಳೂರು ದಕ್ಷಿಣ ಕೆಂಗೇರಿ ಹೋಬಳಿ, ಆಗ್ರಾ, BM Kavalu, Devagere, Gangasandra, Gudimavu ಅಂತ. ಇದು ಬೆಂಗಳೂರು ಕುಂಬಳಗೂಡು ಹತ್ರ ಬರುತ್ತೆ ಜಾಗ. ಇದು ಕುಂಬಳಗೂಡು ಹತ್ರ ಬರುತ್ತೆ ಇದು. ಅಲ್ಲಿ RV medical college ಇದೆ, ಅಲ್ಲಿ ಬರುತ್ತೆ, ಆ ಜಾಗದಲ್ಲಿ ಬರುತ್ತೆ ಇದು ಇದೆಲ್ಲ. ಇದು ಆನೇಕಲ್ ತಾಲೂಕು ಜಿಗಣಿ, ಬೆನ್ನಲಘಟ್ಟ ರೋಡು, ಬೆನ್ನಘಟ್ಟ, ಬೂತ್ನಹಳ್ಳಿ, ಬಿಲ್ದಾರಹಳ್ಳಿ ಅಂತ. ಇದು ಬೆಂಗಳೂರು ಉತ್ತರ ದಾಸನಾಪುರ ಹೋಬಳಿ, ಬೈಲ್ಕೊಳ್ನಹಳ್ಳಿ, ಡೊಂಬಾರಹಳ್ಳಿ, ಗಂಗೊಂಡಹಳ್ಳಿ, KG Lakkenahalli, Lakshmipura ಅಂತ. ಇದು ತುಮಕೂರು ರೋಡು ಲೆಫ್ಟ್ ಸೈಡ್ ಬರುತ್ತೆ. ಇದು ತುಮಕೂರು ಲೆಫ್ಟ್ ಸೈಡ್ ಬರುತ್ತೆ ಇದು. ಇದು ಆನೇಕಲ್ ತಾಲೂಕು ಜಿಗಣಿ, ಹೆಬ್ಬಗೋಡಿ, ವೀರಸಂದ್ರ, ಮಾರುಗೊಂಡನಹಳ್ಳಿ, ಹುಲಿಮಂಗಲ, ಬಂಗೀಪುರ. ಇದು ಬೆನಘಟ್ಟ ರೋಡ್ ಹತ್ರ ಬರ್ತಿದ್ದು. ಇದು Bannerghatta road left side, Hulimangala, Bangipura. ಇದು ಬೆಂಗಳೂರು ದಕ್ಷಿಣ ಉತ್ತರಹಳ್ಳಿ ಹೋಬಳಿ, ಗುಳಿಕೆ ಮೇಲೆ, ಕಗ್ಗಲೀಪುರ, ಉತ್ರಿ, ಗೊಟ್ಟಿಗೆರೆ, ಪಿಲ್ಗಾನಹಳ್ಳಿ. ಇದು ಕನಕಪುರ ರೋಡ್. ಇದು ಕಗ್ಗಲೀಪುರ ಅಂತ. ಅಲ್ಲಿ ಎಲ್ಲ ಜಂಕ್ಷನ್ ಮಾಡ್ತಾರೆ, ಅಲ್ಲೆಲ್ಲ ಹೋಗಿ ವೀಡಿಯೋ ಮಾಡಬೇಕು, ಮಾಡ್ತೀವಿ. ಪ್ಲ್ಯಾನೆಲ್ಲ ತೊಗೊಂಡೋಗಿ, ನಮಗೆ ಪ್ಲ್ಯಾನ್ ಸಿಕ್ಕಿಲ್ಲ ಈ ಕಡೆ ಎಲ್ಲ, ಸಿಕ್ಕಿದ ಮೇಲೆ ಹೋಗಿ ಮಾಡ್ತೀವಿ ಇದನ್ನೆಲ್ಲ. ಹಾಗೆ ನೋಡ್ಕೊಳ್ಳಿ ಬೇಕಾದ್ರೆ, ಎಲ್ಲ ಸಪ್ರೇಟ್ ಒಂದ್ಸರಿ ತೋರಿಸ್ತೀವಿ. ಈ ಸೆಕೆಂಡ್ ಪೇಜ್ ಇದು ಬೆಂಗಳೂರು ಉತ್ತರ ದಾಸನಾಪುರ ಹೋಬಳಿ, ತುಮಕೂರು ರೋಡ್ ಇದು. ಮಾದಾವರ, ಒಡೇರಹಳ್ಳಿ, ಕದ್ರೇನಹಳ್ಳಿ, ಆರೆಕೊತ್ತನಹಳ್ಳಿ, ಸಿದ್ದನಹೊಸಹಳ್ಳಿ, ಮಾದನಾಯಕನಹಳ್ಳಿ. ಮಾದನಾಯಕನಹಳ್ಳಿ ಇದು ರೈಟ್ ಸೈಡ್ ಬರುತ್ತೆ, ತುಮಕೂರು ರೋಡ್ ರೈಟ್ ಸೈಡ್ ಬರುತ್ತೆ ಇದು. ಲೆಫ್ಟ್ ಸೈಡ್ ಮಾದಾವರ ಬರುತ್ತೆ. ದೊಡ್ಡ ಜಂಕ್ಷನ್ ಆಗುತ್ತೆ ಇದು ಮಾದನಾಯಕನಹಳ್ಳಿ.
ಇನ್ನೊಂದು
ತಿರ್ಗಾ ಆನೇಕಲ್ ಹೋಬಳಿ, ಆನೇಕಲ್ ತಾಲೂಕು ಜಿಗಣಿ ಹೋಬಳಿ, ಗೊಲ್ಲಹಳ್ಳಿ, ಹುಲ್ಲಳ್ಳಿ, ಕನ್ನಾಯಕನಹಳ್ಳಿ, ಅಗ್ರಹಾರ, ಲಕ್ಷ್ಮೀಪುರ, ಸಕಲವಾರ, ಒಡೇರಹಳ್ಳಿ.
ಇದು ಬೆಂಗಳೂರು ದಕ್ಷಿಣ ಬೇಗೂರು ಹೋಬಳಿ, ಬೆಟ್ಟೆನಗರ, ಬೆಟ್ಟದಾಸ್ಪುರ, ಚಿಕ್ಕತೋಗೂರು, ದೊಡ್ಡ ತೋಗೂರು, ಮೈಲ್ಸಂದ್ರ, ವಿಟ್ಸಂದ್ರ, ಹೊಮ್ಮದೇವನಹಳ್ಳಿ, ಬಸವನಪುರ. ಬೆಂಗಳೂರು ದಕ್ಷಿಣ ಕೆಂಗೇರಿ ಹೋಬಳಿ, ಚಲ್ಲಘಟ್ಟ, ಕಂಬೀಪುರ, ಕೃಷ್ಣರಾಜಸಾಗರ, ಕೆಂಚನಾಪುರ, ಬೊಮ್ಮಘಟ್ಟ, ಸೂಲಿಕೆರೆ, ಭೀಮನಕೊಪ್ಪೆ, ಇದೆಲ್ಲ ಕೆಂಗೇರಿ ಹೋಬಳಿ. ಯಶವಂತಪುರ ಹೋಬಳಿ, ಬೆಂಗಳೂರು ಉತ್ತರ ಯಶವಂತಪುರ ಹೋಬಳಿ, ಕನ್ನಳ್ಳಿ, ಕೊಡಿಗೇಹಳ್ಳಿ, ಸೀಗೆಹಳ್ಳಿ ಗೇಟ್ ಅಂತ. ಬೆಂಗಳೂರು ಉತ್ತರ ದಾಸನಾಪುರ ಹೋಬಳಿ, ಮಾಚೋಳಿ ಗೇಟು, ಮಾಚೋಳಿ ಅಂತ. ತುಮಕೂರು ಇದು ಮೈರೋಡ್, ಇವೆಲ್ಲ ಮೈರೋಡ್ ಕಡೆ ಇವೆಲ್ಲ.